ಕಟ್ಟ ಸುಬ್ರಹ್ಮಣ್ಯ ನಾಡಿಜಿ, ಎಂ ಡಿ ಲಕ್ಷ್ಮೀನಾರಾಯಣ ಸಂಪಂಗಿಯವರು ನಾಲ್ಕು ಜನ ನಮ್ಮ ರಾಜ್ಯದ ಉಸ್ತುವಾರಿಗಳು, ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಅಗರ್ವಾಲ್ ಸಾಹೇಬ್ರನ್ನ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ರಾಜ್ಯದಲ್ಲಿ Congress ಸರ್ಕಾರ ಕಳೆದ ಎರಡು ವರ್ಷ ಅಧಿಕಾರಕ್ಕೆ ಬಂದಂಥ Congress ಸಂಪೂರ್ಣ ವಿಫಲವಾಗಿದೆ. ಮೂಡ, ವಾಲ್ಮೀಕಿ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ಮತ್ತು ಬಾಣಂತಿಯರ ಸಾವು, ನೂರ ಹನ್ನೊಂದು ಜನ ನವಜಾತ ಶಿಶುಗಳ ಸಾವಾಗಿದೆ. ರಾಜ್ಯದಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ವಕ್ಫ್ಗೆ ಈಗಾಗಲೇ ಮೂರು ತಂಡಗಳು ಅಧಿಕೃತ ಪ್ರವಾಸ ಮಾಡಿ ಎಲ್ಲ ಜಿಲ್ಲೆಗಳಿಗೆ ಬಹುಶಃ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಜಿಲ್ಲೆಗಳಲ್ಲಿ ಅದ್ಭುತವಾದ ಜನರ ಸ್ಪಂದನೆ ಇದೆ ಮತ್ತು ಪಕ್ಷವನ್ನ ಕಟ್ಟತಕ್ಕಂಥ ಕೆಲಸನ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ಮಾಡಿ ಪ್ರವಾಸ ಮಾಡ್ತಾ ಇದೀವಿ. ಚೆನ್ನಾಗಿದೆ ಅಂತ ಹೇಳಿದ್ವಿ. ರಾಜ್ಯದ ರಾಜಕಾರಣ ಇವತ್ತು Congress ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ, ಟೇಕಪ್ ಆಗಿಲ್ಲ. ನಮ್ಮ ಅಗರ್ವಾಲ್ ಸಾಹೇಬರಿಗೆ, ರಾಧಾ ಮೋಹನ್ ಸಿಂಗ್ ಅಗರ್ವಾಲ್ ಅವರಿಗೆ ನಾವು ರಾಜ್ಯದ ಏನಿವತ್ತು ಪ್ರಸ್ತುತ ರಾಜಕಾರಣ ಬಗ್ಗೆ ಚರ್ಚೆ ಮಾಡಿದ್ವಿ. ಮುಂಬರುವ ದಿನಗಳಲ್ಲಿ ಕಾರ್ಯಕರ್ತ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮಹಾನಗರ ಪಾಲಿಕೆ, ನಗರಸಭೆ, ಪಟ್ಟಣ ಪಂಚಾಯತಿ, ಪುರಸಭೆ, ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಪಕ್ಷವನ್ನ ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸಾಮಾನ್ಯ ಕಾರ್ಯಕರ್ತರಾಗಿ ಸಾಮಾನ್ಯ ಕಾರ್ಯಕರ್ತರಾಗಿ ನಾವು ಪಕ್ಷದ ಜೊತೆಗಿರ್ತೀವಿ ಮತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆಗೆ ನಮ್ಮ ಸಂಪೂರ್ಣವಾದ ಸಮಯವನ್ನು ನಾವೆಲ್ಲ ಕೊಡ್ತೀವಿ ಅಂತ ಹೇಳಿ ಚರ್ಚೆ ಮಾಡಿದ್ದೀವಿ. ಈ ಚರ್ಚೆಗೆ ಪೂರಕವಾಗಿ ಅಗರ್ವಾಲ್ ಸಾಹೇಬರು ಸಹ ಸ್ಪಂದನೆ ಮಾಡಿದ್ದಾರೆ. ಹಾಗಾಗಿ ಪ್ರಸ್ತುತ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ಕೆಲವು ಗೊಂದಲಗಳಿದೆ ಅದನ್ನು ಚರ್ಚೆ ಮಾಡಿದ್ವಿ. ಧನ್ಯವಾದಗಳು. ಕಟ್ಟ ಸಾಹೇಬರು ಮಾತಾಡ್ತಾರೆ.
ಅವರು, ಲಕ್ಷ್ಮೀನಾರಾಯಣ ಅವರು ಮತ್ತು ಸಂಪಂಗಿಯವರು ಇವತ್ತು ಇಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಬಗ್ಗೆ ನಮ್ಮ ಉಸ್ತುವಾರಿಗಳಾದ ರಾಧಾಮೋಹನ್ ಸಿಂಗ್ ಅಗರ್ವಾಲ್ರವರಿಗೆ ಎಲ್ಲ ಮನವರಿಕೆ ಮಾಡಿಕೊಟ್ವಿ. ಅವರು ಹೇಳಿದ್ರು, ಎಲ್ಲ ವಿಚಾರ ಕ್ಷಣ ಕ್ಷಣಕ್ಕೆ ನನಗೆಲ್ಲ ಕೂಡ ವಿಚಾರ ಗೊತ್ತಿದೆ, ಆದರೂ ನೀವು ಹೇಳಿದ ವಿಚಾರಗಳನ್ನು ಗಮನಕ್ಕೆ ತೆಗೆದುಕೊಂಡು ಸಂಘಟನೆಯಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಬೂತ್ ಮಟ್ಟದಲ್ಲಿ ಬೂತ್ ಸಮಿತಿಗಳನ್ನು ರಚನೆ ಮಾಡಿ, ಇನ್ಚಾರ್ಜ್ಗಳನ್ನು ಮಾಡಿ ಬೇಗ ಆ ಕೆಲಸವನ್ನು ನೀವು ಕೂಡ ಸಹಯೋಗ ಕೊಡಿ ಅಂತ ಹೇಳಿದ್ದಾರೆ. ಮುಂಬರುವ ದಿವಸಗಳಲ್ಲಿ ಚುರುಕಾಗಿ ನಮ್ಮ ಸಂಘಟನೆಯಲ್ಲಿ ಭಾಗವಹಿಸಿ ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಮಾತನ್ನ ವಚನ ಕೊಟ್ಟಿದ್ದಾರೆ. ನಾವು ಸಂಘಟನೆಯಲ್ಲಿ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮುಂಬರುವ ದಿವಸಗಳಲ್ಲಿ ವಾಲ್ಮೀಕಿ ಹಗರಣ ಅತ್ಯಂತ ದೊಡ್ಡದಾದದ್ದು. ಅದೇ ರೀತಿಯಲ್ಲಿ ಏನು ಮೆಡಿಕಲ್ ಸಾಮಗ್ರಿಗಳನ್ನು ಖರೀದಿ ಮಾಡಿದರೆ ಕಳಪೆ ಸಾಮಗ್ರಿಯನ್ನು ಅದ್ರ ಬಗ್ಗೆ ಕೂಡ ಹೋರಾಟಗಳನ್ನು ಹಮ್ಮಿಕೋಬೇಕು ಅಂತ ಅವರು ಸೂಚನೆ ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತೀವಿ, ನೀವೆಲ್ಲ ಪಾಲ್ಗೊಳ್ಳಿ, ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟಗಳನ್ನು ಅಧ್ಯಕ್ಷರ ಕೈ ಬಲಪಡಿಸಬೇಕು ಅನ್ನೋ ಮಾತನ್ನು ಅವರು ಕೂಡ ಹೇಳಿದ್ದಾರೆ. ಅಧ್ಯಕ್ಷರು ಕೇಂದ್ರದಿಂದ ನೇಮಿಸಲ್ಪಟ್ಟವರು, ನಾವು ಯಾರು ಕೂಡ ನೇಮಿಸಲ್ಪಟ್ಟವರಲ್ಲ. ಅವರು ಜವಾಬ್ದಾರಿ ತಗೊಂಡ್ಮೇಲೆ ಒಳ್ಳೆ ರೀತಿಯಲ್ಲಿ karnataka ರಾಜ್ಯದಲ್ಲಿ ಹೋರಾಟಗಳು ಮತ್ತು ಸಂಘಟನೆ ನಡೆದಿದೆ, ಅದನ್ನು ಮುಂದುವರಿಯಬೇಕು. ಇದು ನಮ್ಮೆಲ್ಲರ ಆಕಾಂಕ್ಷೆ ಇದೆ. ಅವರೇ ಮುಂದುವರೆದು ಮುಂದಿನ ಚುನಾವಣೆ ತನಕ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಚುನಾವಣೆ ನಡಿಬೇಕು ಅನ್ನೋ ಒಂದು ಭಾವನೆಗಳು ನಮ್ಮಲ್ಲಿದ್ದಾವೆ. ಆ ಭಾವನೆಗಳನ್ನು ಅವ್ರ ಜೊತೆಗೆ ಹಂಚ್ಕೊಂಡಿದ್ದೀವಿ. ಕೆಲವು ವಿಚಾರಗಳು ಅವರು ಎಲ್ಲ ನಮ್ಮ ಗಮನಕ್ಕೆ ಬಂದಿದೆ. ನಾವು ಎಲ್ಲ ತೀರ್ಮಾನಗಳು ಸಮಯ ಸಮಯಕ್ಕೆ ತಗೊಂತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಅವರು ನಾವು ಲಕ್ಷ್ಮ ನಮ್ಮ ರೇಣುಕಾಚಾರ್ಯ ಅವರು ನಾವು ಕೆಲವರು ಪ್ರಮುಖರು ದೆಹಲಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಆಯಿತು, ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಸಮಯ ನೋಡಿಕೊಂಡು ನಾವು ಪ್ರಮುಖರೆಲ್ಲ ಕೆಲವರು ಹೋಗಿ ಬರ್ತೀವಿ, ಯಾರ್ಯಾರ ಕೈಲೇ ಬರೋಕ್ಕೆ ಹೋಗಕ್ಕೆ ಸಾಧ್ಯ ಆಗುತ್ತೆ ಅವರೆಲ್ಲ ಹೋಗಿ ಬರ್ತೇವೆ. ಎಂ ಡಿ ಲಕ್ಷ್ಮೀನಾರಾಯಣ ನಮ್ಮ ನೇಕಾರರ ಬಗ್ಗೆ ಅಲ್ಲಿ ಪ್ರಸ್ತಾಪ ಮಾಡಿದ್ರು. ನೇಕಾರರ ಒಂದು ಸಮಾವೇಶವನ್ನು ಮಾಡಬೇಕು ಅನ್ನೋ ಕೂಡ ಹೇಳಿದ್ದಾರೆ. ಬಹುಶಃ ಇನ್ನೊಂದು ಸಭೆಯನ್ನು ಕರೆದು ಅವರು ಮತ್ತು ದಲಿತ ಸಮಾವೇಶ, ಹಿಂದುಳಿದ ವರ್ಗ ಸಮಾವೇಶ ಈ ರೀತಿ ನಾವು ಮಾಡಬೇಕು ಅನ್ನೋ ಮನವಿಯನ್ನು ಮಾಡಿದ್ದೀವಿ. ಮುಂಬರುವ ದಿವಸಗಳಲ್ಲಿ ಅವೆಲ್ಲವೂ ಕೂಡ ಸಂಘಟನೆ ಪರವಾಗಿ ನಿಂತು ನಾವು ಕೆಲಸ ಮಾಡ್ತೀವಿ.
ಸರ್, ಹೈಕಮಾಂಡಿಂದ ಏನಾದರೂ ಸಂದೇಶವನ್ನು ಏನಾದರೂ ಹೇಳಿದ್ರು ರಾಧಾಮೋಹನ್ ದಾಸ್ ಅವರು?
ದಲಿತ ಸಂಘಟನೆ ದಲಿತ ಸಂಘಟನೆ
ಏನಾದರೂ ರಾಧಾಮೋಹನ್ ದಾಸ್ ಅವರು ತಮ್ಗೆ ಏನಾದರೂ ಸಂದೇಶನ ತಂದಿದ್ರು ಹೈಕಮಾಂಡಿಂದ ಅಂತ?
ನಾವೇನು ಕೇಳಿಲ್ಲಣ್ಣ.
ಅದನ್ನೆಲ್ಲ ನಾವು ಏನೇ ಹೇಳಬೇಕೋ ಅದು ಹೇಳಿದ್ವಿ ಅಷ್ಟೇ.
ನಾಲ್ಕು ನಾಲ್ಕು ಗೋಡೆ ಮಧ್ಯೆ ಏನು ಚರ್ಚೆ ಮಾಡೋಕ್ಕೂ ಮಾಡಿದ್ದೀವಿ.
ಗೊಂದಲ ಸರಿ ಹೋಯ್ತಾ?
ನಮ್ಮ ನೇತಾರರು ಇರ್ಬೋದು, ಸಂಪಂಗಿಯವರು ಸಹ ದಲಿತ ಸಂಘಟನೆ ಡಿ ಎಚ್ ಎಸ್ ಅವರು ಸಹ ಇಡೀ ರಾಜ್ಯ ಸಂಘಟನೆ ಇದೆ.
ಎಸ್
ದಲಿತ ಸಮಾಜವನ್ನು ನಮ್ಮ ನೇಕಾರರು ನಮ್ಮ ಒ ಬಿ ಸಿನ ಕಟ್ಟೋದು, ಈ ಮೂರು S C, S T, O B C, ನೇಕಾರರು, ದಲಿತ ಸಮಾಜವನ್ನು ಪಕ್ಷದ ಜೊತೆಗೆ ಜೋಡಣೆ ಮಾಡ್ತೀವಿ ಅಂತ ನಾವು ಭರವಸೆ ಕೊಟ್ಟಿದ್ವಿ.
ಹ್ಞೂ.
ಎಲ್ಲ ರೀತಿ ಪಕ್ಷದ ಜೊತೆಗೆ ನಮ್ಮನ್ನು ನಾವು ತೊಡಸ್ಕೊತೀವಿ. ನಾಲ್ಕು ಗೋಡೆ ಮಧ್ಯೆ ಏನು ಹೇಳ್ಬೇಕು ಎಲ್ಲವನ್ನೂ ಹೇಳಿದ್ವಿ. ಅದನ್ನು ಬಹಿರಂಗ ಯಾವುದೂ ಮಾತಾಡಲ್ಲ. ಧನ್ಯವಾದಗಳು.
ಸರ್, ಈಗ ನಿಮ್ಗೊಂದು ಪ್ರಶ್ನೆ. ನಾನು ಸೈಲೆಂಟ್ ಆಗಿದ್ದೇನೆ, ಜಾರಕಿಹೊಳಿ ಅವರು ವೈಲೆಂಟ್ ಆಗಿದ್ದಾರೆ. ಇದು ಮಾತಿನ ಅರ್ಥ ಏನು ಸರ್?
ನೋಡೋಣ, ಇಲ್ಲಿ ಸೈಲೆಂಟು ವೈಲೆಂಟು ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ, ಎಲ್ಲವನ್ನೂ ನೋಡ್ಕೊಳ್ತಾರೆ. ಈಗ ನಾವೆಲ್ಲಕ್ಕೂ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ, ಬಹಿರಂಗವಾಗಿ ಯಾವುದೂ ಮಾತಾಡಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಏನು ಹೇಳಬೇಕು ಎಲ್ಲವೂ ಚರ್ಚೆ ಮಾಡಿದ್ವಿ. ನಮಗೆ ಭಾಳ ಸಮಾಧಾನ ತಂದಿದೆ. ಅವ್ರ ಜೊತೆ ಚರ್ಚೆ ಮಾಡಿದ್ದು ಸಮಾಧಾನ ತಂದಿದೆ. ಇದ್ರ ಜೊತೆಗೆ ದೆಹಲಿಗೆ ತೆರಳಿ ಕೆಲವು ಪ್ರಮುಖರು, ಒಂದು ಹತ್ತಾರು ಜನ ಪ್ರಮುಖ ತೆರಳಿ ಏನು ನಮ್ಮ ಭಾವನೆಗಳಲ್ಲ, ಈ ರಾಜ್ಯದ ಕಾರ್ಯಕರ್ತರ, ಮುಖಂಡರ, ಪ್ರಜ್ಞಾವಂತ ಮತದಾರರ ಭಾವನೆಗಳನ್ನು ನಾವು ಈಗಾಗಲೇ ಮನವರಿಕೆ ಮಾಡಿಕೊಂಡು ಡೆಲ್ಲಿಲಿ ಹೋಗಿ ನಮ್ಮ ನಾಯಕರು ಭೇಟಿ ಮಾಡಿ ಮನವರಿಕೆ ಮಾಡ್ಕೊಂಡು ನಾನು ಸಮಯ ನಿಗದಿ ಮಾಡಿಲ್ಲ.
ಯಾವಾಗ ಸರ್?
ಸಮಯ ನಿಗದಿ ಮಾಡಿ ಮಾಧ್ಯಮ ಸ್ನೇಹಿತರೆ ನಿಮ್ಗೆ ತಿಳಿಸ್ತೀವಿ. ಧನ್ಯವಾದಗಳು.